ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನಾನಿವತ್ತು ನಿಮಗೆ ಒಂದು ಸಿಂಪಲ್ ಆಗಿರ್ತಕ್ಕಂಥ ಒಂದೆರಡು ರೆಸಿಪಿ ತೋರಿಸ್ತಾ ಇದ್ದೀನಿ. ಸಿಂಪಲ್ ಅಂದರೆ ಭಾರಿ ಸಿಂಪಲ್ಲು. ಈಗ ದಿನ ಅಡುಗೆ ಮಾಡ್ಕೊಂಡು ಮಾಡ್ಕೊಂಡು ಬೇಜಾರಾಗಿರುತ್ತೆ ರಾತ್ರಿ ಊಟಕ್ಕೆ. ಸಿಂಪಲ್ಲಾಗಿಂತ ಒಂದೆರಡು ರೆಸಿಪಿ ಮಾಡ್ಕೊಂಡ್ರೆ ಅಥವಾ ಹೊಟ್ಟೆನೂ ಅತ್ತ ದಿಮ್ಮನೆ ಇರುತ್ತೆ, ಚೆನ್ನಾಗಿರುತ್ತೆ, ತಣ್ಣಗಿರುತ್ತೆ, ಗಾಢನೂ ಆಗುತ್ತೆ. ರೆಸಿಪಿಗಳು ಇವೇನು ಭಾಳ ಟೈಮ್ ತಗೊಳ್ಳಲ್ಲ. ಪಲ್ಯ ಮಾಡು, ಅದು ಮಾಡು, ಇದು ಮಾಡು ಅನ್ನೋ ರಾಡಿ ಕೂಡ ಇರಲ್ಲ. ಅದಕ್ಕೆ ನಾನು ಒಂದು ಸತಿ ಹಿಂಗೆ ಮಾಡ್ಕೊಳೋದು, ಸಿಂಪಲಾಗಿ ಏನಾದರೂ ಅಡುಗೆ ಮಾಡ್ಕೊಳಕ್ಕೆ ಬೇಜಾರಾಗಿದ್ದಾಗ ಇಂಥವು ಸಿಂಪಲಾಗಿ ಮಾಡ್ಕೊಂಡು ತಿಂದು ಅದೇ ಅಂತ ನಡಿ ಅಂದ್ಬಿಡ್ತೀವಿ ಅಷ್ಟೇ. ಅದಕ್ಕೆ ಅದು ನಿಮಗೂ ಹೇಳ್ಕೊಡೋಣ ಅಂತ ಬಂದಿದ್ದೀನಿ. ನೋಡಿ, ಇದು ನಾನಿವತ್ತು bendekayi chatni, ಹಂಗೆ ಬಾಳೆಹಣ್ಣಿನ rasayana, ಪದರು ಚಪಾತಿ, ಪದರು ಪದರು ಚಪಾತಿ ಹೆಂಗೆ ಮಾಡೋದು ಅಂತೇಳಿ ಅದನ್ನು ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಸಿಂಪಲ್ ಆಗಿರೋ 3 in 1 ಅಂತ ಬೇಕಾದ್ರೆ ಅನ್ಕೋಬೋದು. ಇವೇನು ಸಿಂಪಲ್, ನಿಮಗೆ ನೀವು ರೆಸಿಪಿ ಅಲ್ಲ ಅಂತ ಅನ್ನಿಸ್ಬೋದು. ಬರೀ ಇದನ್ನು ಹೇಗೆ ಮಾಡೋದು ಅಂತೇಳಿ ನಾನು ನಿಮಗೆ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಏನಿಲ್ಲ, ಸಿಂಪಲಾಗಿ ಮೊದಲು ಏನು ಮಾಡ್ತೀರಪ್ಪ ಅಂದರೆ ಒಂದು ಬಾಣಲೆ ಇಟ್ಕೊಂಡ್ಬಿಟ್ಟು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿನ ಒಂದೆರಡು ಡ್ರಾಪು ಎಣ್ಣೆ ಹಾಕಿ ಚೆನ್ನಾಗಿ ನೀವು ಇದನ್ನ ಹುರಿಬೇಕು. ಅವು ಚೆನ್ನಾಗಿ ಮೆತ್ತಗಾಗಂಗೆ ಎಲ್ಲ ಕಡೆಯೂ ಚೆನ್ನಾಗಿ ಇದಾಗೋ ಥರ ಮಾಗೋ ಥರ ಚೆನ್ನಾಗಿ ಹುರ್ಕೊಳ್ಳಿ. ಆಮೇಲಿಂದ ನಿಮಗೆ bendekayi, ನಿಮಗೆ ಎಷ್ಟು ಬೇಕಾದರೂ bendekayi ತೊಗೋಬೋದು. ನಾನಿಲ್ಲೊಂದು ಬಟ್ಲಷ್ಟು bendekayi ನ ನೀಟಾಗಿ ನೀರಲ್ಲಿ ತೊಳೆದ್ಬಿಟ್ಟು ಒಂದು ಒಣ ಬಟ್ಟೆಯಲ್ಲಿ ಒರೆಸಿ ಒಂದು ಬಟ್ಲಷ್ಟು bendekayi ತಗೊಂಡಿದ್ದೀನಿ. ಎರಡು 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 ಹೋಳು ಮಾಡ್ಕೊಂಡಿದ್ದೀನಿ ಅಷ್ಟೊಂದು bendekayi ನಾಗೆ. ನಿಮ್ಗೆ ಅಡುಗೆನಲ್ಲಿ ಗ್ರಿಪ್ ಇತ್ತು ಅಂದರೆ ಗೊತ್ತಾಗುತ್ತೆ ಉಳ್ಕ ಪಳ್ಕ ಯಾವುದ್ರಲ್ಲಿ ಇರುತ್ತೆ ಯಾವುದ್ರಲ್ಲಿ ಇರಲ್ಲ ಅಂತೇಳಿ. ಹಂಗಾಗಿ ನಾನು ಎರಡು ಹೋಳು ಮಾಡ್ಕೊಂಡಿದ್ದೀನಿ. ನಿಮ್ಗೆ ಹಂಗೂ ಅನುಮಾನ ಇತ್ತು ಅಂತ ಬೇಕಾದ್ರೆ ನೀವು ನಡುವೆ ಸೀಳಿ ಕೂಡ ನೀವು ಹುರ್ಕೋಬೋದು, ಏನು ತೊಂದರೆ ಇಲ್ಲ. ನಮಗದು ನಿಮ್ಗೆ ಅಡುಗೆ ಮಾಡೋರ್ಗೆ ಅದೊಂದು ಗೊತ್ತಿರುತ್ತದು, ಚೆನ್ನಾಗಿದೆಯೋ ಕೆಟ್ಟಿದೆಯೋ ಅನ್ನೋದು ಒಂದು ಐಡಿಯಾ ಬಂದುಬಿಡುತ್ತೆ. ಹಾಗಾಗಿ ನಾನು ನಿಮ್ಗೆ ಹೇಳಿದ್ದು, ಯಾವುದೇ ಉಳ್ಕ ಪಳ್ಕ ಏನಿರಲಿಲ್ಲ. ಹಾಗಾಗಿ ನೀಟಾಗಿ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಒಂದು 2 ಚಮಚದಷ್ಟು ಎಣ್ಣೆ ಹಾಕಿ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಆಮೇಲೆ ಅದನ್ನು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ಅದೆಲ್ಲದನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ಅದಾದಮೇಲೆ ಏನಿಲ್ಲಿ ಹಸಿಮೆಣಸಿನ್ಕಾಯಿನ ಹುರ್ಕೊಂಡಿದ್ದೀವಲ್ಲ, ಅದನ್ನು ಕೂಡ ಅದೇ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ನಿಮಗೆ ಖಾರ ಕಡಿಮೆ ಬೇಕಂದರೆ ಕಡಿಮೆ ಹಾಕ್ಕೊಳ್ಳಿ, ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ. ಸ್ವಲ್ಪ ಖಾರ ಮುಂದಾಗಿದ್ದರೆ ಚೆನ್ನಾಗಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಕೂಡ ಸ್ವಲ್ಪ ಅದನ್ನು ಕೂಡ ತೊಳೆದು ಹಾಕೋತಾ ಇದ್ದೀನಿ. ಸ್ವಲ್ಪ ಹುಣಸೆಹಣ್ಣು, ಆಮೇಲೆ ಬೆಳ್ಳುಳ್ಳಿ ಸ್ವಲ್ಪ, ಉಪ್ಪು. ನಿಮಗೆ ಜೀರಿಗೆ ಸೇರುತ್ತೆ ಅನ್ನೋದಾದರೆ ಒಂದು 4 ಕಾಳು ಜೀರಿಗೆ ಕೂಡ ಹಾಕೋಬೋದು, ಇಲ್ಲ ಅಂತಂದರೆ ಬೇಡ. ಒಂದು 4 ಕಾಳು ಜೀರಿಗೆ ಹಾಕ್ಕೊಂಡು ರುಬ್ಕೊಳ್ಳಿ ಅದನ್ನು. ಒಂದೇ ಸತಿ ಗರ್ರ ಅನ್ನಿಸ್ಬೇಡ್ರಿ, off and on, off on off on ಮಾಡ್ಕೊಂಡು ಅದು ನೀಟಾಗಿ ಅದನ್ನು ಚಮಚದಲ್ಲಿ ಈ ಥರ ಎಲ್ಲ ಮಾಡಿಕೊಂಡು ರುಬ್ಕೊಳ್ಳಿ. ತುಂಬ ನುಣ್ಣಗಿರೋದು ಬೇಡ, ಸ್ವಲ್ಪ ದೊರಕ ಬರ್ಗ ಇರಬೇಕು, ಅಂದರೆ ತರಿ ತರಿಯಾಗಿರಬೇಕು, ಆವಾಗ ರುಚಿ ಚೆನ್ನಾಗಿರುತ್ತೆ. ನೋಡಿ, ಈ ಥರ off and on off and on ಮಾಡ್ಕೊಂಡು ಅತ್ತಿತ್ತ ಓಡಿಸಿ ಇದನ್ನು ರುಬ್ಕೋಬೇಕು. ನೋಡಿ, ಈ ಥರ ಬರೋವರೆಗೂ. ಉಪ್ಪು ನಿಮ್ಗೆ ಏನಾದ್ರು ಸ್ವಲ್ಪ ಕಡಿಮೆ ಅನ್ನಿಸ್ತು ಅಂದರೆ ಈ ಸ್ಟೇಜಲ್ಲಿ ಇನ್ನು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ.
ಸಾಕು, ಇಷ್ಟಾದರೆ ಸಾಕು. ತೀರಾ ನುಣ್ಣಗಾದರೆ ಗಂಧದಂಗಾದರೆ ಚೆನ್ನಾಗಿರಲ್ಲ. ನೋಡಿ, ಈ ಇದಕ್ಕಿದ್ರೆ ಆಯಿತು. ಒಳಕಲ್ಲ ಕೊಟ್ಟಿದ್ರೆ ಇನ್ನೂ ಚೆನ್ನಾಗಿರ್ತವೆ. ಇನ್ನು ನಾವೆಲ್ಲಿ ಒಳಕಲ್ಲು ತರಕೋಣ ಹೇಳ್ರಿ? ಸಿಟಿ ಒಳಗೆ ಯಾರು ಒಳಕಲ್ಗಳೆಲ್ಲ ಈಗಿನ ಮನೆಗಳಿಗೆ ಎಲ್ಲಿ ಇಡ್ತಾರೆ ಒಳಕಲ್ಲು? ಯಾರೂ ಇಡಲ್ಲ ಇವಾಗ. ಎಲ್ಲ ಮಿಕ್ಸಿಗಳು ಬಂದಿರೋದ್ರಿಂದ ಹಂಗಾಗಿ ನಮ್ಗೇನು ಮಾಡ್ತೀರೋ ಈ ಥರ ಮಿಕ್ಸಿ ಜಾರಲ್ಲೇ ರುಬ್ಕೋಬೇಕಾಗತ್ತೆ. ನಾನು ಇಲ್ಲೊಂದು ಬಾಳೆಹಣ್ಣು ನೈವೇದ್ಯಕ್ಕೆ ಇಟ್ಟಿದ್ದೆ, ಅದನ್ನೇ ತೊಗೊಂಡ್ಬಿಟ್ಟು ಏನು ಮಾಡ್ತಾಯಿದ್ದೀನಪ್ಪ ಅಂದರೆ rasayana ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿರುತ್ತೆ ಚಪಾತಿ ಜೊತೆ, ಭಾಳ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನೀವು ಬೇಕನ್ನೋ ಸತಿ ಮಾಡ್ಕೊಂಡು ನೋಡಿರಿ. ಈ ಪಲ್ಯಗಳಿಗಿಂತ ನಿಮಗೇನೋ ಒಂಥರ ತಿಂದಮೇಲೆ ಏನೋ ಒಂದು ಹಾಯ್ ಅಂತ ಫೀಲ್ ಅನಿಸುತ್ತೆ ನಿಮಗೆ. ಸ್ವಲ್ಪ ಬಾಳೆಹಣ್ಣು ಹಾಕ್ಕೊಂಡು ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ಳಿ, ಹಸಿ ಕಾಯಿ ತುರಿ. ಕಾಯಿ ತುರ್ಕೊಂಡ್ರೆ ಚೆನ್ನಾಗದು. ಆಮೇಲೆ ಸ್ವಲ್ಪ ಬೆಲ್ಲನ ಈ ಥರ ಎರೆದು ಹಾಕಿ ಇದಕ್ಕೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಸ್ವಲ್ಪ. ನಿಮ್ಗೆ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ, ಕಡಿಮೆ ಬೇಕು ಅಂದರೆ ಕಡಿಮೆ ಹಾಕ್ಕೊಳ್ಳಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಷ್ಟೊಂದು ಚಮಚ ತೊಗೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಅಷ್ಟೇ. ಚಟ್ನಿ ಆಯಿತು, ಬಾಳೆಹಣ್ಣಿಂದು rasayana ಆಯಿತು. ಈಗ ನಾನು ನಿಮಗೆ ಪದ್ರ ಪದ್ರ ಚಪಾತಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮಾಮೂಲಿ ಚಪಾತಿ ಹಿಟ್ಟು ನೀವು ಹೆಂಗೆ ಕಲಿಸ್ಕೊತೀರ ಹಂಗೆ ಗಟ್ಟಿ ಕಲಿಸ್ಕೊಡ್ರಿ. ನಾನು ಆಲ್ರೆಡಿ ಬೆಳಗ್ಗೆನೇ ಕಲಸಿ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಮತ್ತು ಇವಾಗ ನೈಟಿಗೆ ತೊಗೊಂಡು ಉಜ್ಕೋತಾ ಇದ್ದೀನಿ. ಈ ಚಪಾತಿ ಹಿಟ್ಟೆಲ್ಲ ಏನು ನಾವು 2 ದಿನ 3 ದಿನ ತನಕ ಇಟ್ಕೊಳ್ಳಲ್ಲ, ಒಂದು ದಿನ ಅಷ್ಟೇ. ಬೆಳಗ್ಗೆ ಕಲಸಿದ್ರೆ ನೈಟ್ ಬಂದು ಬೇಕಾದ್ರೆ ಮಾಡ್ಕೋತೀವಿ. ಅದಕ್ಕೆ ಸ್ವಲ್ಪ ಕಪ್ಪಾಗೈತೆ, ಮತ್ತು ಇದೇನಂತ ಅಂದ್ಕೊಳಕ್ಕೆ ಹೋಗ್ಬೇಡಿ ನೀವು. ಫ್ರಿಜ್ಜಲ್ಲಿಟ್ಟರೆ ಸ್ವಲ್ಪ ಕಪ್ಪು ಅನಿಸುತ್ತೆ. ಇದನ್ನು ಇಷ್ಟು ಒಂಚೂರು ಒಂದು ಅಗಲಕ್ಕೆ ಸ್ವಲ್ಪ ಉಜ್ಕೊಂಡು ಆಮೇಲೆ ನೀವು ಸ್ವಲ್ಪ ಎಣ್ಣೆ ಹಾಕೋಬೇಕಾಗತ್ತೆ ಇದಕ್ಕೆ. ಒಂದಿಷ್ಟು ಅಗಲ ಉಜ್ಕೊಳ್ರಿ. ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ಟು ಎಲ್ಲ ಕಡೆ ಸ್ಪ್ರೆಡ್ ಮಾಡಿ. ಸ್ಪ್ರೆಡ್ ಮಾಡಿಬಿಟ್ಟು ಸ್ವಲ್ಪ ಅದೇ ಗೋಧಿ ಹಿಟ್ಟನ್ನ ಏನು ಉಜ್ಜಕ್ಕೆ ಇಟ್ಕೊಂಡಿದ್ದೀವಲ್ಲ ಅದನ್ನ ಹಿಂಗೆ ಒಂಚೂರು ಉದುರಿಸ್ಕೊಳ್ರಿ ಹಿಂಗೆ. ಆಮೇಲೆ ಇನ್ನೊಂದು ಮಡಿಕೆ ಮಡಚಿ ಮತ್ತು ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿ ಮತ್ತು ಅದನ್ನ ಎಲ್ಲ ಕಡೆಗೂ ಸ್ಪ್ರೆಡ್ ಮಾಡ್ಕೊಂಡು ಮತ್ತೊಂಚೂರು ಗೋಧಿ ಹಿಟ್ಟನ್ನ ಚಿಮುಕ್ಸ್ಕೊಂಡು ಸುತ್ತ ಹಿಂಗೆ ಒತ್ತಿಗೆ ಬರ್ರಿ ಹಿಂಗೆ ಕರಿಗಡುಬು ಒತ್ತುತ್ತೀವಲ್ಲ ಹಂಗೆ ಚೆನ್ನಾಗಿರುತ್ತೆ. ಹಂಗೆ ಬೇಕಾದ್ರೆ ಉಜ್ಬೋದು, ಒಂಥರ ಏನೋ ಇವಾಗ್ತವೆ ಅಂತ ನಾನು ಈ ಥರ ಕ್ಲೋಸ್ ಮಾಡ್ಕೊಂತೀನಿ ಒತ್ಕೊಂಡು. ಆಮೇಲಿಂದ ನಾರ್ಮಲ್ ಚಪಾತಿ ಹೆಂಗೆ ಉಜ್ಜಿರೋ ಹಂಗೆ ಉಜ್ಕೊಬರ್ರಿ. ಇವೇನು ದುಂಡಗೆ ಬರಲ್ಲ, ಟ್ರಯಾಂಗಲ್ ಶೇಪ್ ಇರ್ತವೆ. ತೀರಾ ತೆಳ್ಳಗೆ ಉಜ್ಬೇಡ್ರಿ, ಒಂದು ಸ್ವಲ್ಪ ದಪ್ಪನೂ ಅಲ್ಲ ತೆಳ್ಳಗೂ ಅಲ್ಲ ಅನ್ನಂಗೆ ಇರ್ಬೇಕು ಇವು. ತೀರಾ ತೆಳ್ಳಗೆ ಉಜ್ಕೊಂಡ್ರೆ ನರಕ್ಲಾದಂಗೆ ಆಗ್ಬಿಡ್ತವೆ. ಅದಕ್ಕೇ ಸ್ವಲ್ಪ ದಪ್ಪನೇ ಇರಲಿ, ತೀರಾ ದಪ್ಪ ಬೇಡ, ಸ್ವಲ್ಪ ದಪ್ಪ, ನಿಮಗೆ ಗೊತ್ತಾಗುತ್ತಲ್ಲ. ಚೆನ್ನಾಗಿ ಸ್ವಲ್ಪ ಒಂದು ಅಗಲಕ್ಕೆ ಉಜ್ಕೊಳ್ರಿ. ನಮ್ಮ ಸ್ವಲ್ಪ ಚಪಾತಿ ದೊಡ್ಡವೇ ಇರ್ತವೆ, ಎರಡು ತಿನ್ನತ್ತಾಗ ಒಂದು ತಿಂದು ನಡಿ ಅನ್ನೋದು ಅಂತ.
ಎಲ್ಲ ಉಜ್ಕೊಂಡು ಹಂಚು ಕಾಯಕ್ಕೆ ಇಟ್ಟಿರ್ಬೇಕು ನೀವು ಹಂಗೇನೆ. ಹಂಚು ಚೆನ್ನಾಗಿ ಕಾಯಬೇಕು, ಕಾದ್ರೇ ಚಪಾತಿ ಆಗಲಿ ರೊಟ್ಟಿಗಳಾಗಲಿ ಚೆನ್ನಾಗಿ ಬರೋದು. ಈ ಥರ ಎಲ್ಲ ನೀಟಾಗಿ ಉಜ್ಕೊಳ್ರಿ ಇವಾಗ. ಆಮೇಲಿಂದ ಹಂಚು ಕಾದಿರುತ್ತಲ್ವ, ಕಾದಿರೋ ಹಂಚಿನ ಮೇಲೆ ಹಾಕಿ ಬೇಯಿಸ್ಕೋಬೇಕು. ಕಬ್ಬಣದ ಹಂಚಾಗಿರೋದ್ರಿಂದ ಸ್ವಲ್ಪ ಇದು ಹಿಡಿಯುತ್ತೆ ಅಂತೇಳಿ ಒಂದು 2 ಡ್ರಾಪ್ ಎಣ್ಣೆ ಹಾಕಿ ಅದನ್ನು ಕೂಡ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಂಡು ಇಟ್ಕೋಬೇಕು. ಈಗ ಅದನ್ನ ಎಣ್ಣೆ ಹಾಕಿಬಿಟ್ಟು ಉರಿನ ಹೈ ಫ್ಲೇಮ್ಗಿಂತ ಒಂಚೂರು ಕಡಿಮೆ ಇಟ್ಕೊಳ್ಳಿ, ಆಯಿತಾ. ಹಾಕಿದ ತಕ್ಷಣ ಸ್ವಲ್ಪ ಗುಳ್ಳೆ ಬಂದ ತಕ್ಷಣ ಮತ್ತೆ ಉಲ್ಟಾ ಹಾಕಿ, ಈಗಲೇ ಎಣ್ಣೆ ಹಾಕಬೇಡಿ. ಉಲ್ಟಾ ಹಾಕಿದಾದಮೇಲೆ ಈಗ ಎಣ್ಣೆ ಹಾಕಿ ಅದಕ್ಕೆ ಮೇಲಿಗೆ ಎಣ್ಣೆ ಹಾಕಿಬಿಟ್ಟು ಮತ್ತೆ ನೀವು ತಿರುವು ಹಾಕಿ ಮತ್ತೆ ಈ ಕಡೆ ಎಣ್ಣೆ ಹಾಕಿ, ಆಯಿತಾ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ. ಈಗ ಉಬ್ಬುತ್ತಾ ಬರುತ್ತೆ ನೋಡಿ, ಹೆಂಗೆ ಉಬ್ಬುತ್ತಾ ಬರ್ತಿದೆ. ಎಲ್ಲ ಚಪಾತಿಗಳು ಹಿಂಗೆ ಬರ್ತವೆ, ಆಯಿತಾ. ಆಮೇಲಿಂದ ನೀಟಾಗಿ ಅರ್ಗೆಲ್ಲ ಬೇಯಿಸ್ಕೊಬರ್ರಿ, ಯಾಕಂದರೆ ಅದು ನಡುವೆ ಮಾತ್ರ ಬೆಂದಿರ್ತವೆ, ಸೈಡಲ್ಲೆಲ್ಲ ಬೆಂದಿರಲ್ಲ. ಹಂಗಾಗಿ ಸೈಡ್ನು ಕೂಡ ಹಂಚಿನ ನಡುವೆ ಹಾಕಿಬಿಟ್ಟು ಎಲ್ಲ ಬೇಯಿಸ್ಕೊಬರ್ರಿ. ಬೇಯಿಸ್ಕೊಬಂದರೆ ಪದ್ರ ಪದ್ರ ಚಪಾತಿ ರೆಡಿ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ, ರುಚಿನೂ ಚೆನ್ನಾಗಿರುತ್ತೆ. ಚಟ್ನಿ ಮತ್ತು rasayana ದ ಜೊತೆ ಬೊಂಬಾಟಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನಿಮಗೆ ನಮ್ಮ ಚಾನಲಲ್ಲಿ ಬರ್ತಕ್ಕಂಥ ವೀಡಿಯೋಸ್ಗಳು ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ಮುಂದಿನ ವೀಡಿಯೋದಲ್ಲಿ ನಿಮಗೆ ಮತ್ತೆ ಇನ್ನೊಂದು ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತಾಯಿದ್ದೀನಿ. ಎಲ್ರಿಗೂ ಕೂಡ ಶುಭವಾಗಲಿ.